ಈಗ ಇಲ್ಲೇ ಬಿಸ್ನೆಸ್ ಮಾಡ್ಕೊಂಡಿದ್ದೀರಲ್ಲ ವಿಡಿಯೋ ಮೇಡಮ್, ಯಾವುದೇ ಕಾರಣಕ್ಕೆ ಮೊದಲಿಂದ ವ್ಯಾಪಾರ ಮಾಡ್ಕೊಂಡಿರೋರ್ಗೆ ದಯವಿಟ್ಟು ಯಾವುದೇ ಕಾರಣಕ್ಕೆ ಸಡನ್ ಆಗಿ ತೊಂದರೆ ಕೊಡಕ್ಕೆ ಹೋಗ್ಬೇಡಿ. ಈಗ ಇದೆಲ್ಲ ಮತ್ತೆ ಏಕಾಏಕಿ ತೀರ್ಮಾನಗಳೆಲ್ಲ ಪಾಪ ಯಾರಿಗೂ ತೊಂದರೆ ಆಗಬಾರ್ದು.
ಮೂವತ್ತು ವರ್ಷದಿಂದ ಇಲ್ಲೇ ಮಾಡ್ತಾ ಇದೀವಿ ಮೇಡಮ್.
ಹಾಂ, ಅಲ್ಲ ಏನಾಗ್ಬಿಡುತ್ತೆ ಈಗ ಕೆಲವು ಟೈಮ್ ಆಫೀಸರ್ಸ್ ಏನು ಮಾಡ್ಬಿಡ್ತಾರೆ, ಯಾರೋ ಸ್ಥಳೀಯರು ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ನಮ್ಮ ಗಮನಕ್ಕೂ ತರದೆ ತೊಂದರೆ ಕೊಟ್ಬಿಡ್ತಾರೆ. ಆ ಕಾರಣಕ್ಕೆ ಮೊದಲಿಂದ ವ್ಯಾಪಾರ ಮಾಡೋರಿಗೆ ಅಲ್ವಣ್ಣ, ಈಗ ಏನಾಗ್ಬಿಡುತ್ತೆ ನಾವು ಹ್ಞೂ ಹಾಂ ಆಗಬಾರ್ದು.
ನೋಡಿ, ಅಂದ್ರೆ ಪಬ್ಲಿಕ್ ಡಿಸ್ಟರ್ಬೆನ್ಸ್ ಇಲ್ದಿರಂಗೆ ಇಟ್ಕೊಂಡ್ರೆ ತೊಂದರೆ ಏನಿರಲ್ಲ. ಅಂದ್ರೆ ಪಬ್ಲಿಕ್ ಡಿಸ್ಟರ್ಬೆನ್ಸ್ ಆಗ್ಬಾರ್ದಲ್ಲ. ಹಂಗಂತ ಹೇಳ್ಬಿಟ್ಟು ನಾವು ಅವ್ರಿಗೂ ಹೇಳ್ಬಿಟ್ರೆ ವಿಪರೀತ ಇಕ್ಕಟ್ಟು ಮಾಡ್ಬಿಡ್ತಾರೆ.
ಹಾಂ ಮಾಡು ಅಲ್ಲ, ಫರ್ದರ್ ಹೊಸದು ಯಾವುದು ಹಾಕಕ್ ಬಿಡಬೇಡಿ. ಇಲ್ಲಿ ಇರೋರೆಲ್ಲ ಎಲ್ಲ ವಿಶ್ವಾಸ ತಗೊಂಡೆ ತೀರ್ಮಾನ ತಗೊಳ್ಳೋಣ. ಅಕ್ಕ ಆರಾಮ ಅಮ್ಮ? ಹೌದಾ? ಈಗ ಇದು ರೋಡ್ ಆದ್ರೆ ಪಾಪ ಇವರು ವೆಂಡರ್ಸ್ ತೊಂದರೆ ಆಗ್ಬಾರ್ದು, ಇವ್ರನ್ನ ಹಿಂದೆ ಇಟ್ಕೊಳಕ್ ಅಲ್ಲೇನ್ ಬರುತ್ತೆ ಮೇಡಮ್? ಅಲ್ಲ ಸ್ಕೂಲ್ ಅಲ್ಲಲ್ಲ, ಈಗ ನಾನು ಹೇಳೋದು ಅಲ್ಲಿಗೆ ಬರೋದು ವಾಲು, ಅದ್ರ ಮುಂದೆ ಏನ್ ಜಾಗ ಫುಟ್ಪಾತ್ ತಾನೆ ಅದು.
ಫುಟ್ಪಾತ್ ಸರ್, ಈಗ ಫುಟ್ಪಾತ್ ಮೇಲೆ ಎಲ್ಲ ಅಂಗಡಿಗಳು ಇಟ್ಬಿಟ್ಟಿದ್ದಾರೆ ಅಂತ ನಮ್ಗೆ ಕಂಪ್ಲೇಂಟ್ ಬಂದಿದೆ ಸರ್. ನಮ್ಗೆ ಓಡಾಡಕ್ಕೆ ಆಗ್ತಿಲ್ಲ.
ಟ್ರೈನ್ ಮೇಲೆ.
ಪಾಪ ಈಗ ಅದೇ ಇವರು ರೋಡ್ ಆದ್ಮೇಲೆ ಯಜಮಾನ್ರಿಗೆ ಏನ್ ಅವ್ರಿಗೆ ಇದು ಮಾಡ್ಕೊಡೋದು, ಅವ್ರ ಹೊಟ್ಟೆ ಮೇಲೆನೂ ಹೊಡಿಬಾರ್ದಲ್ಲ ನಾವು.
ತುಂಬಾ ಇದೆ ಸರ್, ಆ ಕಡೆ ಈ ಕಡೆ ಎರಡೂ ಕಡೆ ಇದೆ.
ಈಗ ಸಡನ್ ಆಗಿ ಏಕಾಏಕಿ ಮೊದಲಿಂದ ಬಿಸ್ನೆಸ್ ಮಾಡೋರ್ನ ಏಕಾಏಕಿ ತೊಂದರೆ ಕೊಡಬೇಡಿ. ನೋಡೋಣ ದಾದಾ, ನೀನು ಆರಾಮಾಗಿ ಬಿಸ್ನೆಸ್ ಮಾಡು, ನೋಡೋಣ. ಸ್ಥಳೀಯರಿಂದ ಇದು ಬಂದ್ರೆ ಅವತ್ತು ಯೋಚನೆ ಮಾಡೋಣ. ನೀವು ಆರಾಮಾಗಿ ಮಾಡಿ, ಏನಾದ್ರು ತೊಂದರೆ ಆದ್ರೆ ನಮ್ಮ ಆಫೀಸ್ಗೆ ಹೇಳಿ. ಅಲ್ಲ ಏಕಾಏಕಿ ದಯವಿಟ್ಟು ಖಾಲಿ ಮಾಡಿಸ್ಬಿಡಿ. ಅವ್ರಿಗೂ ಮಕ್ಕಳು, ಎಜುಕೇಷನ್ನು, ಫೀಸು, ಇ ಎಮ್ ಐಗಳೆಲ್ಲ ಇರ್ತವೆ. ಹಾಂ, ನನ್ನ ಗಮನಕ್ಕೆ ತಂದೆ ತೀರ್ಮಾನ ಆಯ್ತಾ? ಆರಾಮಾಗಿ ಬಿಸ್ನೆಸ್ ಮಾಡ್ದೆ. ಆಯ್ತು ಸರ್, thank you. ಬರಲ್ಲ ದಾದಾ?
ಹಿಂದೆ ಬನ್ರಿ, ಹಿಂದೆ ಬನ್ರಿ, ಹಿಂದೆ ಬನ್ರಿ, ಬೇರೆಯವ್ರು ಹಿಂದೆ ಬನ್ರಿ.
P D O madam,
ಅದೇ ಸಮಸ್ಯೆ ಸರ್, ಏನಿಲ್ಲ, ಬಾಡಿಗೆ
ಅಕ್ಕ ನಾನು ಮೀಟಿಂಗ್ ಮಾಡಿ ಜಮೀನು ಕೊಡಿಸ್ತೀವಿ, ಒಂದು ಜಮೀನ್ ಮೇಲೆ ಕೇಸ್ ಹಾಕ್ಬಿಟ್ಟಿದ್ದಾರೆ ಯಾರೋ.
ರಸ್ತೆ ಮೇಲೆ ರಕ್ತ.
ಮೇಡಮ್ ಇದು ಸೈಟ್ಗೆ ಮೇಡಮ್.
ಕೊಡಿ.
ದಾದಾ
ನೀರು.
ಇವರು ಡೆಡ್ಲೈನ್.